ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳಷ್ಟು ಜನ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋಗೂ ಕೂಡ ಲೈಕನ್ನು ಕೊಡ್ತಾ ಇದ್ದಾರೆ, ಬಹಳವಾಗಿ ಇಷ್ಟಪಡ್ತಾ ಇದ್ದಾರೆ. ನಾವು ಕೂಡ ಅದಕ್ಕೆ ತಕ್ಕಂಗೆ ತುಂಬ ಚೆನ್ನಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಡಿಯೋವನ್ನು ನಿಮಗೆಲ್ಲ ಕೊಡ್ತಾಯಿದ್ದೀವಿ. ಪರಿಹಾರ ಬಹಳ ಸುಲಭವಾಗಿರ್ತಕ್ಕಂಥದ್ದು ಕೊಡ್ತಾಯಿದ್ದೀವಿ. ಅದೇ ಥರ ನಾನಾ ಜನರು ಇವತ್ತಿನ ದಿವಸ ನಾವು ಶ್ರೀಮಂತರಾಗಬೇಕು, ಅನಿಲ್ ಅಂಬಾನಿ ಥರ ದೊಡ್ಡ ದೊಡ್ಡ ಅಂಬಾನಿಗಳ ಥರ ನಾವು ದೊಡ್ಡ ಶ್ರೀಮಂತರಾಗದೇ ಇದ್ರೂ ಟಾಟಾ ಬಿರ್ಲಾ ಥರ ಏನೋ ಒಂದು ಮಧ್ಯಮದಲ್ಲಿ ನಾವು ಏನೋ ಒಂದು ಸ್ವಲ್ಪ ಆಸ್ತಿವಂತರಾಗಬೇಕು, ಐಶ್ವರ್ಯವಂತರಾಗಬೇಕು ಅಂತ ತುಂಬ ಹಂಬಲಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇರ್ತಾರೆ. ಆದರೆ ಅವರಲ್ಲಿ ಇರ್ತಕ್ಕಂಥ ಒಂದು ಜಾತಕದಲ್ಲಾಗಲಿ ಪ್ರಶ್ನೆಯಲ್ಲಾಗಲಿ ಹಾಕಿದಾಗ ಏನೋ ಒಂದು ದೋಷ, ಶಾಪ ಇವೆಲ್ಲವೂ ಕೂಡ ಇರುತ್ತೆ. ಇಂತಹ ಜನರಿಗೆ ನೀನು ನಾವು ಶ್ರೀಮಂತರೇ ಆಗೋದಿಲ್ವಾ, ನಾವು ಹೀಗೆ ಕಷ್ಟಪಡ್ತಾನೇ ಇರಬೇಕಾ ಅಂತಕ್ಕಂಥ ವಿಚಾರ ಬರುತ್ತೆ. ಬಂದಾಗ ನಾವೇನು ಮಾಡ್ತೀವಿ, ನಮ್ಮಲ್ಲಿ ಬರುವಂತಹ ಕೆಲವರಿಗೆ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಜಪಗಳನ್ನ ಕೊಡ್ತೀವಿ, ಯಕ್ಷಿಣಿ ಯಂತ್ರಗಳನ್ನ ಕೊಡ್ತೀವಿ, ಜಲನೀಲ ಮಣಿ ಅದು ಆಗಲೇ ಖಾಲಿ ಆಗ್ತಾ ಬಂತು, ಇನ್ನು ಸ್ವಲ್ಪನೇ ಇದೆ, ಅದನ್ನು ಕೊಡ್ತೀವಿ. ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಯಂತ್ರಗಳನ್ನ ಕೊಡ್ತೀವಿ, ಒಂದಷ್ಟು ಪರಿಹಾರವನ್ನು, ತಾಂತ್ರಿಕ ಪರಿಹಾರವನ್ನು ಮಾಡಿಕೊಡ್ತೀವಿ. ಇವೆಲ್ಲವೂ ಕೂಡ ಇದೆ. ಆದರೆ ಕೆಲವ್ರಿಗೆ ಏನಾಗುತ್ತೆ, ಪಾಪ ಇದೆಲ್ಲವೂ ಮಾಡಿಸ್ಕೊಳ್ಳಿಕ್ಕಾಗಲ್ಲ, ಸ್ವಾಮಿ ನಾನೇ ಖುದ್ದು ಮಾಡುವಂತಹ ಏನಾದರೂ ಒಂದು ಪರಿಹಾರ ಇದ್ದರೆ ಹೇಳಿ ಅಂತಾರೆ. ಅಂತಹ ಜನರಿಗೆ ನಾವು ಬಹಳ ಕಷ್ಟಪಟ್ಟು ಎಷ್ಟೋ ತಾಳೆಗರಿ ಗ್ರಂಥಗಳನ್ನು, ಬುಕ್ಕುಗಳನ್ನ ಎಲ್ಲ ವಿಮರ್ಶೆ ಮಾಡಿ ಒಂದಷ್ಟು ಪರಿಹಾರವನ್ನು, ಕರಾರುವಕ್ಕಾಗಿ ನಡೆಯುವಂತಹ ಪರಿಹಾರವನ್ನು ಕೊಡ್ತೀವಿ. ಅಂತಹ ಒಂದು ಪರಿಹಾರ ಇವತ್ತಿನ ದಿವಸ ನಿಮಗೋಸ್ಕರ. ಈ ಒಂದು ಪರಿಹಾರವನ್ನು ಮಾಡಿದರೆ ನೀವು ಶ್ರೀಮಂತರಾಗ್ಬೋದು, ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಕಡಿಮೆಯಾಗುತ್ತೆ, ಜೀವನದಲ್ಲಿ ಬಹಳ ಅಭಿವೃದ್ಧಿ ಉಂಟಾಗುತ್ತೆ, ನೀವು ಮಾಡುವಂತಹ ಕೆಲಸದಲ್ಲಿ ಶ್ರೇಯಸ್ಸು ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿ ದಿವಸ ನೀವು ಬೆಳಿಗ್ಗೆ ಬೇಗ ಎದ್ದು, ಬೇಗ ಅಂತ ಹೇಳಿದರೆ 4ರಿಂದ 7 ಗಂಟೆ ಒಳಗಡೆ ಮಾಡುವಂತಹ ಒಂದು ಪರಿಹಾರ ಇದು. 4ರಿಂದ 7 ಗಂಟೆ ಒಳಗಡೆ ಎದ್ದು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಮನೆ ದೇವರಿಗೆ ದೀಪವನ್ನು ಹಚ್ಚಿ ಬಲಗೈಯಲ್ಲಿ ಒಂದು ಹಿಡಿ ಅಕ್ಕಿ, 11 ರೂಪಾಯಿ ದಕ್ಷಿಣೆ ಕೈಯಲ್ಲಿ ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ಓಂ ನಮೋ ನಾರಾಯಣಾಯ ಮಮ ಕಷ್ಟಂ ನಿವಾರಣಾಯ ನಿವಾರಣಾಯ ಐಂ ಹ್ರೀಂ ಫಟ್ ಸ್ವಾಹ ಅಂತಕ್ಕಂಥ ಮಹಾಮಂತ್ರವನ್ನು ಯಥಾಶಕ್ತಿಯಾಗಿ 108ರ ಮೇಲೆ ಎಷ್ಟು ಬೇಕಾದ್ರೂ ಹೇಳ್ಬೋದು. ಕೈಯಲ್ಲಿ ಅಕ್ಕಿ ಇಡಬೇಕು, ದಕ್ಷಿಣೆ ಇರಬೇಕು. 11 ರೂಪಾಯಿನೇ ಇಟ್ಕೋಬೇಕು ಅಂತಲ್ಲ, ನೀವು 50 ರೂಪಾಯಿ ಎಷ್ಟಾದರೂ ಇಟ್ಕೋಬೋದು. ಕೈಯನ್ನು ಮಂತ್ರದಲ್ಲಿ ಹೀಗೆ ಈ ಚಿಹ್ನೆಯನ್ನು ಮಾಡ್ತಾ ಮಂತ್ರವನ್ನು ಹೇಳಿ ಕೊನೆಗೆ ಆ ಅಕ್ಕಿಯನ್ನು ಮತ್ತು ಆ ದಕ್ಷಿಣೆಯನ್ನು ಒಂದು ಡಬ್ಬದಲ್ಲಿ ಹಾಕಿಡಿ. ಇದೇ ಥರ ನೀವು ಕರೆಕ್ಟಾಗಿ 90 ದಿನ, 3 ತಿಂಗಳು ಇದನ್ನು ಕರೆಕ್ಟಾಗಿ ಮಾಡಿ ಕೊನೆಗೆ ಆ ಅಕ್ಕಿಯನ್ನು ಪ್ರಸಾದಕ್ಕಾಗಿ ಯಾವುದಾದ್ರು ಒಂದು ದೇವಾಲಯಕ್ಕೆ ಕೊಡುವಂಥದ್ದು. ಈ ದಕ್ಷಿಣೆ ಅನ್ನೋಂತಕ್ಕಂಥದ್ದೇನಿದೆ ಅದನ್ನು 3 ಪಾಲು ಮಾಡಬೇಕು, 3 ವಿಭಾಗ ಮಾಡಬೇಕು. ಆ 3 ವಿಭಾಗದಲ್ಲಿ ಒಂದು ವಿಭಾಗನ ತಾಯಿಗೆ ಕೊಡಬೇಕು. ತಾಯಿ ಇಲ್ಲ ಅಂದವರು, ತಾಯಿ ಸಮಾನರಾದವ್ರು ಯಾರಿಗಾದರೂ ಅದನ್ನು ಕೊಡಬೇಕು. ಒಂದು ಭಾಗವನ್ನು ದೇವಸ್ಥಾನ, ದೇವಿಯ ದೇವಸ್ಥಾನದ ಹುಂಡಿಗೆ ಹಾಕಬೇಕು. ಇನ್ನೊಂದು ಭಾಗವನ್ನು ತಮ್ಮ ಒಂದು ಏನು ಬೀರು ಲಾಕರ್ ಇದೆ ಅಥವಾ ಒಂದು ತಾವು ಇಡುವಂಥ ಹಣ ಇಡುವಂಥ ಸ್ಥಳ ಏನಿದೆ, ಆ ಹಣ ಇಡುವಂಥ ಸ್ಥಳದಲ್ಲಿ ಆ ಒಂದು ಭಾಗವನ್ನು ಇಡಬೇಕು. ಈ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಯಾರು ಮಾಡ್ತಾರೋ ಅವರಿಗೆ ತುಂಬ ಆ್ಯಕ್ಯುರೇಟ್ ಆಗಿರ್ತಕ್ಕಂಥ ಪರಿಹಾರ ಇದು. ತುಂಬ ಚೆನ್ನಾಗಿ ಇದಕ್ಕೆ ರಿಸಲ್ಟ್ ಬರುತ್ತೆ. ಯಾರಿಗಾದರೂ ತುಂಬ ದೋಷಗಳಿದ್ದು, ತುಂಬ ಶಾಪಗಳಿದ್ದು, ತುಂಬ ತೊಂದರೆಗಳು ಅನುಭವಿಸ್ತಾ ಇದ್ದರೆ ಅಂಥವರು ಇದನ್ನು 2 ಟೈಮ್ಸ್ ಮಾಡಬೇಕಾಗತ್ತೆ, 2 ಸಲ ಮಾಡಬೇಕಾಗತ್ತೆ. ಆದರೆ ರಿಸಲ್ಟ್ ಅಂತೂ ಪಕ್ಕಾ ಬರುವಂತಹ ಒಂದು ವಿಶೇಷ ಪರಿಹಾರ. ಈ ಪರಿಹಾರವನ್ನು ಮಾಡಿ ನೋಡಿ, ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಆದರೆ ಸ್ಟಾರ್ಟಿಂಗ್ ದಿವಸ ಮಾತ್ರ ನೀವು ಬುಧವಾರ ದಿನ ಇಟ್ಕೊಂಡ್ರೆ ಬಹಳ ಶ್ರೇಷ್ಠ. ಯಾಕಂದರೆ ಬುಧವಾರ ನಾರಾಯಣನ ದಿನ, ಬುಧವಾರ ದಿವಸನೇ ನೀವು ಇದನ್ನು ಪ್ರಾರಂಭ ಮಾಡೋದು ನಿಮಗೆ ತುಂಬ ಅನುಕೂಲವಾಗುವಂಥದ್ದು. ಹಾಗಾಗಿ ಈ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿ ನೋಡಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಇನ್ನೊಂದು ಅದ್ಭುತ ವಿಚಾರದ ಬಗ್ಗೆ. ನಮಸ್ಕಾರ.